ಕರ್ನಾಟಕದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸರ್ಕಾರದಿಂದ ಸಿಕ್ಕಿರುವ ಮತ್ತೊಂದು ಬಂಪರ್ ಅವಕಾಶವೇ ಗಂಗಾ ಕಲ್ಯಾಣ ಯೋಜನೆ, ಗಂಗಾ ಕಲ್ಯಾಣ ಯೋಜನಾ ಎರಡು ಸಾವಿರದ ಇಪ್ಪತ್ತೈದು. ಈ ಯೋಜನೆಯಡಿ ರೈತರು ತಮ್ಮ ಜಮೀನಿಗೆ ಉಚಿತವಾಗಿ ಬೋರ್ವೆಲ್ ಕೊರೆಸಿಕೊಳ್ಳಲು ಹಾಗೂ ನೀರಾವರಿ ವ್ಯವಸ್ಥೆ ಹೊಂದಿಕೊಳ್ಳಲು ಈಗಲೇ ಅರ್ಜಿ ಸಲ್ಲಿಸಬಹುದು. ಸರ್ಕಾರವು ಈ ಯೋಜನೆಯಡಿ ಗರಿಷ್ಠ ಮೂರು ರೂಪಾಯಿ ಮತ್ತು ಐವತ್ತು ಪೈಸಾ ಲಕ್ಷದವರೆಗೆ ಆರ್ಥಿಕ ನೆರವನ್ನು ನೀಡುತ್ತಿದೆ. ಗಂಗಾ ಕಲ್ಯಾಣ ಯೋಜನೆಯ ಮುಖ್ಯ ಉದ್ದೇಶ. ಈ ಯೋಜನೆಯ ಪ್ರಮುಖ ಉದ್ದೇಶವೇ ರಾಜ್ಯದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನೀರಾವರಿ ಸೌಲಭ್ಯ ಒದಗಿಸುವುದು. ಮಳೆ ಆಶ್ರಿತ ಕೃಷಿ ಮಾಡುವ ರೈತರಿಗೆ ನೀರಿನ ಕೊರತೆ ಮುಖ್ಯ ಸಮಸ್ಯೆಯಾಗಿರುವುದರಿಂದ, ಈ ಯೋಜನೆ ಅವರ ಜಮೀನಿಗೆ ಬೋರ್ವೆಲ್ ಕೊರೆಸುವ ಮೂಲಕ ಸ್ಥಿರ ನೀರಾವರಿ ವ್ಯವಸ್ಥೆ ಕಲ್ಪಿಸಿ, ಅವರ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವುದು ಸರ್ಕಾರದ ಉದ್ದೇಶವಾಗಿದೆ. ಇದರ ಮೂಲಕ ರೈತರ ಆದಾಯವನ್ನು ಹೆಚ್ಚಿಸಿ ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುವುದು ಈ ಯೋಜನೆಯ ಪ್ರಮುಖ ಗುರಿಯಾಗಿದೆ. ಯಾರೆಲ್ಲ ಅರ್ಹರು? ಈ ಯೋಜನೆಯ ಸೌಲಭ್ಯ ಪಡೆಯಲು ಕೆಳಗಿನ ಅರ್ಹತೆಗಳು ಇರಬೇಕು. ಅರ್ಜಿದಾರರು ಕರ್ನಾಟಕದ ಖಾಯಂ ನಿವಾಸಿ ಆಗಿರಬೇಕು. ಸಣ್ಣ ಅಥವಾ ಅತಿ ಸಣ್ಣ ರೈತರು ಆಗಿರಬೇಕು. ಅರ್ಜಿದಾರರು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ನಿಗಮಗಳ ವ್ಯಾಪ್ತಿಗೆ ಸೇರಿದವರು ಆಗಿರಬೇಕು. ರೈತರ ಬಳಿ ಸ್ವಂತ ಕೃಷಿ ಭೂಮಿ ಇರಬೇಕು. ಸಹಾಯಧನದ ಮೊತ್ತ. ಈ ಯೋಜನೆಯಡಿ ರೈತರು ತಮ್ಮ ಆರ್ಥಿಕ ಸ್ಥಿತಿಗೆ ಹಾಗೂ ಜಮೀನು ಪ್ರದೇಶದ ಆಧಾರದ ಮೇಲೆ ಒಂದು ರೂಪಾಯಿ ಮತ್ತು ಐವತ್ತು ಪೈಸಾ ಲಕ್ಷದಿಂದ ಮೂರು ರೂಪಾಯಿ ಮತ್ತು ಐವತ್ತು ಪೈಸಾ ಲಕ್ಷದವರೆಗೆ ಸಹಾಯಧನ ಪಡೆಯಬಹುದು. ಈ ಮೊತ್ತವನ್ನು ಬೋರ್ವೆಲ್ ಕೊರೆತ, ಪಂಪ್ಸೆಟ್ ಅಳವಡಿಕೆ, ವಿದ್ಯುತ್ ಸಂಪರ್ಕ ಹಾಗೂ ನೀರಾವರಿ ವ್ಯವಸ್ಥೆಗಾಗಿ ಬಳಸಬಹುದು. ಅರ್ಜಿಗೆ ಬೇಕಾದ ದಾಖಲೆಗಳು. ಅರ್ಜಿ ಸಲ್ಲಿಸಲು ರೈತರು ಈ ಕೆಳಗಿನ ದಾಖಲೆಗಳನ್ನು ಹೊಂದಿರಬೇಕು. ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಪಹಣಿ ಖಾತೆಯ ಉತ್ತಾರ, ಆರ್ ಟಿ ಸಿ, ಬ್ಯಾಂಕ್ ಖಾತೆಯ ವಿವರಗಳು, ಇತ್ತೀಚಿನ passport size photo, mobile number ಮತ್ತು ಇಮೇಲ್ ಐಡಿ. ಅರ್ಜಿಯನ್ನು ಸಲ್ಲಿಸುವ ವಿಧಾನ. ಮೊದಲು ಸಮಾಜ ಕಲ್ಯಾಣ ಇಲಾಖೆ, ಸೋಷಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಥವಾ ಅದರ ಅಡಿಯಲ್ಲಿ ಬರುವ ನಿಗಮವನ್ನು ಸಂಪರ್ಕಿಸಿ. ಅಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅರ್ಜಿ ನಮೂನೆ ಪಡೆಯಿರಿ. ಅದರಲ್ಲಿ ಬೇಕಾದ ಮಾಹಿತಿಯನ್ನು ತುಂಬಿ, ಮೇಲಿನ ದಾಖಲೆಗಳೊಂದಿಗೆ ಸಲ್ಲಿಸಿ. ಪರಿಶೀಲನೆ ಬಳಿಕ ಅರ್ಜಿದಾರರಿಗೆ ಬೋರ್ವೆಲ್ ಕೊರೆತಕ್ಕೆ ಅನುಮೋದನೆ ನೀಡಲಾಗುತ್ತದೆ. ಶೀಘ್ರದಲ್ಲೇ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವ್ಯವಸ್ಥೆ ಕೂಡ ಲಭ್ಯವಾಗುವ ಸಾಧ್ಯತೆ ಇದೆ. ಯೋಜನೆಯ ಪ್ರಮುಖ ಲಾಭಗಳು: ಉಚಿತ ಬೋರ್ವೆಲ್ ಕೊರೆತ ಸೌಲಭ್ಯ, ಪಂಪ್ಸೆಟ್ ಮತ್ತು ನೀರಾವರಿ ವ್ಯವಸ್ಥೆ ಸ್ಥಾಪನೆಗೆ ಸಹಾಯಧನ, ಸಣ್ಣ ರೈತರಿಗೆ ಆರ್ಥಿಕ ಸ್ಥಿರತೆ, ಮಳೆ ಆಶ್ರಿತ ಕೃಷಿಯಿಂದ ಮುಕ್ತಗೊಳ್ಳುವ ಅವಕಾಶ, ಕೃಷಿ ಉತ್ಪಾದನೆ ಮತ್ತು ಆದಾಯದಲ್ಲಿ ಏರಿಕೆ. ಮುಖ್ಯ ಮಾಹಿತಿ. ಈ ಯೋಜನೆ ಸಮಾಜ ಕಲ್ಯಾಣ ಇಲಾಖೆಯು ಮತ್ತು ವಿವಿಧ ನಿಗಮಗಳು, ಹೆಚ್ಚಾಗಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಅಲ್ಪಸಂಖ್ಯಾತ ನಿಗಮ, ತಪಸ್ವಿ ವಾಲ್ಮೀಕಿ ನಿಗಮ ಮುಂತಾದವು, ಮೂಲಕ ಜಾರಿಗೆ ತರಲಾಗುತ್ತದೆ. ಅರ್ಜಿ ಸಲ್ಲಿಸುವ ಮೊದಲು ನೀವು ಯಾವ ನಿಗಮಕ್ಕೆ ಸೇರಿದವರು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಗಮನಿಸಿ, ಅರ್ಜಿ ಸಲ್ಲಿಸುವಾಗ ಎಲ್ಲಾ ದಾಖಲೆಗಳು ಸತ್ಯ ಮತ್ತು ನವೀಕರಿತವಾಗಿರಬೇಕು.
ಸರ್ಕಾರದಿಂದ ನೀಡುವ ಸಹಾಯಧನ ಪ್ರತ್ಯಕ್ಷವಾಗಿ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಅರ್ಜಿಯನ್ನು ನಿರಾಕರಿಸದಂತೆ ಪಹಣಿ ವಿವರಗಳು ಮತ್ತು ಭೂಮಿ ಪ್ರಮಾಣ ಸರಿಯಾಗಿ ನೀಡುವುದು ಅತ್ಯವಶ್ಯಕ. ರೈತರಿಗೆ ಒಂದು ಬಂಪರ್ ಅವಕಾಶ. ಈಗ ರಾಜ್ಯದ ಸಣ್ಣ ರೈತರಿಗೆ ಕೃಷಿಯ ಭವಿಷ್ಯವನ್ನು ಬದಲಾಯಿಸುವ ಉತ್ತಮ ಅವಕಾಶವೇ ಗಂಗಾ ಕಲ್ಯಾಣ ಯೋಜನೆ. ನೀರಾವರಿ ಕೊರತೆ ನಿವಾರಣೆ ಆಗುವುದರಿಂದ ರೈತರು ಹೆಚ್ಚು ಬೆಳೆ ಬೆಳೆದು, ತಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಬಹುದು. ಇನ್ನೂ ಕಾಯಬೇಡಿ. ಈ ಕೂಡಲೇ ನಿಮ್ಮ ಹತ್ತಿರದ ಸಮಾಜ ಕಲ್ಯಾಣ ನಿಗಮ ಕಚೇರಿಗೆ ತೆರಳಿ ಅರ್ಜಿಯನ್ನು ಸಲ್ಲಿಸಿ. ರೈತರ ಅಭಿವೃದ್ಧಿಯ ಹೊಸ ಹೆಜ್ಜೆ, ಗಂಗಾ ಕಲ್ಯಾಣ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಭೂಮಿಗೆ ನೀರು, ನಿಮ್ಮ ಬದುಕಿಗೆ ಬೆಳಕು.